ಅನೇಕ ಕಷ್ಟಗಳ ಮಧ್ಯದಲ್ಲಿ ಆತನು ನಮ್ಮನ್ನ ಕರೆದುಕೊಂಡು ಹೋಗ್ತಾನೆ. ಶೋಧನೆಯ ಸಂದರ್ಭಗಳನ್ನ ಆತನು ಬರಮಾಡ್ತಾನೆ. ಆ ಎಲ್ಲಾ ಶೋಧನೆಯ ಸಂದರ್ಭದಲ್ಲಿ ನಾವು ದೇವರ ಸಂಗಡ ಹೇಗಿದ್ದೇವೆ, ನಮ್ಮ ಜೀವಿತ ಹೇಗಿದೆ ಎಂಬುದಾಗಿ ನಮ್ಮನ್ನ ನಾವು ಪರಿಶೀಲಿಸಿಕೊಳ್ಳುವವರಾಗಿರ್ಬೇಕು.
Amen. Amen. Amen.
ಅದರಲ್ಲಿ ನಾವು ದೇವರಿಗೆ ಶಾಂತ ಗುಣವರಾಗಿದ್ದು ನಾವು ತಗ್ಗಿದ ಮನೋಭಾವವುಳ್ಳವರಾಗಿ ದೇವರ ಮುಂದೆ ತಗ್ಗಿಸಿಕೊಂಡು ನಾವು ನಡೆಯುವುದಾದ್ರೆ ದೇವರು ನಮ್ಮ ಕುರಿತಾಗಿ ಆತನು ಹೇಳ್ತಾನೆ, ಈ ಮರ ಒಳ್ಳೆಯ ಮರ, ಇದು ನಾನು ಮುಂದೆ ಪರಲೋಕದಲ್ಲಿ ಸೇರಿಸ್ಕೊಳ್ತೇನೆ ಈ ಮರನ ಅಂತ ದೇವರು ನಮ್ಮ ಕುರಿತಾಗಿ ಸಾಕ್ಷಿ ಹೇಳ್ತಾನೆ.
Amen. Hallelujah. Hallelujah. Amen.
ಅದು ಕೆಟ್ಟ ಮರ ಆದ್ರೆ ದೇವರು ಆ ಸಾಕ್ಷಿ ಹೇಳಲ್ಲ. ಅದೇ ರೀತಿ ದಾವೀದ ಒಳ್ಳೆ ಮರ ಆಗಿ ಕಾಣಿಸಲ್ಪಟ್ಟ, ಅದರಿಂದ ದೇವರು ಅವನ ಕುರಿತಾಗಿ ಸಾಕ್ಷಿ ಹೇಳ್ತಾನೆ.
Amen. Hallelujah.
ಆದ್ರೆ ಅವನ ಮಗ ಸೊಲೊಮೋನನು ಆರಂಭದಲ್ಲಿ ಒಳ್ಳೆಯವನಾಗಿ ಕಾಣಿಸ್ಕೊಂಡ್ಪಟ್ಟ, ಆದ್ರೆ ಅಂತ್ಯದಲ್ಲಿ ಅವನು ಕೆಟ್ಟ ಮರವಾಗಿ ಕಾಣಿಸಲ್ಪಟ್ಟ. ಹಾಗಾಗಿ ಸೊಲೊಮೋನನ ಕುರಿತಾಗಿ ದೇವರ ಅಂತ್ಯದಲ್ಲಿ ಒಂದು ಸಾಕ್ಷಿನೂ ಹೇಳಿಲ್ಲ. ಹಾಲೆಲೂಯ. ಯಾಕಂದ್ರೆ ಸೊಲೊಮೋನನು ದೇವರಿಂದ ಅವನಾಗಿ ದೂರ ಹೋದ.
Hallelujah.
ಹಾಲೆಲೂಯ.
Hallelujah.
ಯಾಕಂದ್ರೆ ಅವನ ಜ್ಞಾನ ಅವನನ್ನ ದೇವರಿಂದ ದೂರ ಮಾಡುವ ಹಾಗೆ ಅವನು ತನ್ನನ್ನೇ ತಾನು ಒಪ್ಪಿಸಿಕೊಟ್ಟ. ಹಾಲೆಲೂಯ.
Hallelujah.
ಆದ್ರಿಂದ ನಮಗೆ ದೇವರು ಕೊಟ್ಟಿರುವಂತ ಜ್ಞಾನ ನಾವು ಲೋಕಕ್ಕಾಗಿ ಕೆಲ ನಮ್ಮ ಕೆಲಸಗಳಿಗಾಗಿ ಹೆಚ್ಚಾಗಿ ಉಪಯೋಗಿಸದೆ ನಾವು ದೇವರ ಮಹಿಮೆಗಾಗಿ ಉಪಯೋಗಿಸುವವರಾಗಿರ್ಬೇಕು.
Amen. Hallelujah.
ಆಗ ದೇವರು ನಮ್ಮನ್ನ ಬಹಳವಾಗಿ ಆಶೀರ್ವದಿಸಿ ನಡೆಸಲು ಶಕ್ತನೇ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಹಂತದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ.
Amen.
ಆಮೇನ್.
Amen.